ಒಂದು, ಗಾಯಕಿ ಸುಹಾನಾ ಸೈಯದ್ ಮದುವೆ ರಿವೀಲ್ ಮಾಡಿದ್ದಾರೆ. ತನ್ನ ಬಹುಕಾಲದ ಗೆಳೆಯ ನಿತಿನ್ ಶಿವಾಂಶನನ್ನು ವಿವಾಹವಾಗುವುದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಸರಿಗಮಪ ರಿಯಾಲಿಟಿ ಶೋ ಮೂಲಕ ಗುರುತಿಸಿಕೊಂಡ ಸುಹಾನಾ ಸಾಗರದವರು. ನಿತಿನ್ ಶಿವಾಂಶ್ ಮೂಲತಃ ರಂಗಭೂಮಿ ಕಲಾವಿದ, ನೀನಾಸಂ ವಿದ್ಯಾರ್ಥಿ. ಕಳೆದ 16 ವರ್ಷಗಳಿಂದ ಇವರಿಬ್ಬರು ಸ್ನೇಹಿತರಾಗಿದ್ದಾರೆ. ಎರಡು, ಖ್ಯಾತ ಯೂಟ್ಯೂಬರ್ ಮುಕಳೆಪ್ಪ ಗಾಯತ್ರಿಯನ್ನ ವಿವಾಹವಾಗಿದ್ದಾರೆ. ಯೂಟ್ಯೂಬ್ನಲ್ಲಿ ಕಾಮಿಡಿ ವಿಡಿಯೋಕ್ಕೆ ಈ ಮುಕಳೆಪ್ಪ ಬಹು ಜನಪ್ರಿಯತೆಯನ್ನು ಗಳಿಸಿಕೊಂಡಿದ್ದಾರೆ. 24 ಲಕ್ಷ ಚಂದಾದಾರರನ್ನು ಇವರು ಹೊಂದಿದ್ದಾರೆ. ಇವರ ನಿಜ ಹೆಸರು ಖ್ವಾಜಾ ಬಂದೇ ನವಾಜ್ ಮೊಹಮ್ಮದ್ ಹನೀಫ್ ಶಿರಹಟಿ. ತನ್ನ ಯೂಟ್ಯೂಬ್ ವಿಡಿಯೋಗಳಿಗೆ ಪಾತ್ರಧಾರಿಯಾಗಿರುವ ಸ್ನೇಹಿತೆ ಗಾಯತ್ರಿ ಜಾಲಿಹಾಳರನ್ನೇ ಇವರು ವಿವಾಹವಾಗಿದ್ದಾರೆ. ಸ್ಥಳೀಯ ಭಾಷೆಯಲ್ಲಿ ಕಾಮಿಡಿ video ಮಾಡೋದು ಇವರ ವಿಶೇಷ.
ಸಾಕ್ ಮಾತ ತಗೋರಿ, ಇವಿಷ್ಟು ಒಗದಾಕ್ರಿ.
ಸಾಕ ಎಷ್ಟು ಕೊಡ್ತೀಯ ಅರ್ಬಿ? ಅರ್ಬಿ ತೊಳೆದ್ ತೊಳೆದ್ ಕೈ ನೂಸಾಕತ್ತಾವ ನನ್ನ. ಎಷ್ಟದಾವ ಮನ್ಯಾಗ ಅರ್ಬಿ?
ತಿನ್ನಂದ್ರ ಮೂರ್ ಹೊತ್ತು ತಿಂತೀರಿ, ಒಂದ್ ಬುಟ್ಟೆ ಅರ್ಬಿ ಹೋಗಕ್ ಆಗುದಿಲ್ಲನ? ಪಟ್ ಪಟ್ ಒಗಿಬೇಕ್ರಿ, ಅವಾಜ್ ಬರಂಗಿಲ್ಲ.
ಒಂದಿಲ್ಲ ಒಂದಿನ ಖಲಾಸ ಮಾಡ್ತೇನೆ ನೀನು ನೋಡಂತಿ ನೀನ.
ಏನ ಅಂದೆಲ್ಲ? ಏನ ಅಂದೆಲ್ಲ?
ಏನಂದಿರಿ ನಾ?
ಎದ್ ನಿಂದ್ರ ಮೇಲೆ. ಅಲ್ಲ, ನನ್ಗೇನ ಕೇಳಿಸ್ ಖಲಾಸ ಮಾಡ್ತೀನಿ ಅನ್ನತ್ತಿದ್ದಿ.
ಏ ನಿಮಗಂದಿಲ್ರಿ ನಾನು.
ಮತ್ತೆ ಯಾರಿಗಂದಿ?
ನಾ ಇವಂಗಂದಿದ್ರಿ ಇವಂಗ. ನಿನಗೆ ಒಂದಿಲ್ಲ ಒಂದಿನ ಖಲಾಸ ಮಾಡ್ತೇನೆ ಅಂತ ನಿನಗೆ ಹೇಳೇನಿಲ್ಲ ನಾ.
ಅದೇನೋ ನನಗೆ ಹೇಳ್ದಂಗ ಅನಿಸ್ತ, ನಾ ಅದಕ್ಕೆ ವಾಪಸ್ ಬಂದೆ.
ನಿನಗಂದಿಲ್ಲ. ಹೇ ನಾ ನಿನಗೆ ಎದಕ್ಕೆ ಹೇಳಿ? ನಾ ನಿನ್ಗೆ ಏನಾರ ಅಂದೇನಾ?
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಮೊದಲೇ ಕ್ಲಾರಿಫೈ ಮಾಡಿಬಿಡ್ತೇನೆ, ಈ ಮದುವೆಯನ್ನು ಪ್ರಶ್ನಿಸುವುದು ಅಥವಾ ಸಮರ್ಥಿಸುವುದು ನನ್ನ ಉದ್ದೇಶ ಅಲ್ಲ. ಇಂತಹ ಮದುವೆಗಳು ಇದು ಮೊದಲೂ ಅಲ್ಲ, ಕೊನೆಯದ್ದಾಗುವ ಸಾಧ್ಯತೆಯೂ ಇಲ್ಲ. ಹೆಣ್ಣು ಮತ್ತು ಗಂಡು ಎಲ್ಲಿಯವರೆಗೆ ಈ ಭೂಮುಖದಲ್ಲಿ ಇರ್ತಾರೋ ಅಲ್ಲಿಯವರೆಗೆ ಪ್ರೀತಿಯೂ ಇರುತ್ತೆ, ಪ್ರೇಮವೂ ಇರುತ್ತೆ, ಮದುವೆಯೂ ಇರುತ್ತೆ. ನನ್ನ ತಗಾದೆ ಇರೋದು ಧರ್ಮದ್ವೇಷಿಗಳ ಬಗ್ಗೆ, ಅವರ ಹಿಪಾಕ್ರಸಿಯ ಬಗ್ಗೆ, ಸೆಲೆಕ್ಟಿವ್ ವಿರೋಧಗಳ ಬಗ್ಗೆ. ಕಳೆದ ಜೂನ್ ತಿಂಗಳಲ್ಲಿ ಮುಕಳೆಪ್ಪ ಮತ್ತು ಗಾಯತ್ರಿ ಮದುವೆ ಮಾಡಿಕೊಂಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ಉಪನೋಂದಣಿ ಕಚೇರಿಯಲ್ಲಿ ಮದುವೆಯನ್ನು ನೋಂದಾಯಿಸಿಕೊಂಡಿದ್ದಾರೆ. ಗಾಯತ್ರಿ ಹೆತ್ತವರಿಗೂ ಈ ಬಗ್ಗೆ ತಕರಾರಿರಲಿಲ್ಲ ಎಂದು ಗಾಯತ್ರಿ ಹೇಳ್ತಾ ಇದ್ದಾರೆ. ಮುಕಳೆಪ್ಪ ಅವರ ಕುಟುಂಬದವರು ಗಾಯತ್ರಿ ಮನೆಗೆ ಬಂದಿದ್ದಾರೆ, ಮದುವೆ ಪ್ರಸ್ತಾಪ ಮಾಡಿದ್ದಾರೆ. ಒಪ್ಪಿಗೆಯ ಹಿನ್ನೆಲೆಯಲ್ಲಿಯೇ ನನ್ನ ಮದುವೆ ಆಗಿದೆ ಎಂದು ಗಾಯತ್ರಿ video ಬಿಡುಗಡೆಗೊಳಿಸಿದ್ದಾರೆ.
ನಾನು ನಿಮ್ಮ ಗಾಯತ್ರಿ ಜಾಲಿಯಾಳ್ ಮಾತಾಡತ್ತೀನಿ. ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ ಮುಕಳೆಪ್ಪ ಲವ್ ಜಿಹಾದ್, ಮುಕಳೆಪ್ಪ ಲವ್ ಜಿಹಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಸಾತಾರ. ಅದೆಲ್ಲ ಸುಳ್ಳು. ಲವ್ ಜಿಹಾದ್ ಏನೂ ಆಗಿಲ್ಲ. ನಾ ಸ್ವ ಇಚ್ಛೆಯಿಂದ ಇಬ್ರು ಪ್ರೀತಿಸಿ ಮದುವೆ ಆಗೇವಿ, ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ. ಆಮೇಲೆ ನಮ್ಮವ್ವ news ಮುಂದೆ, ಮೀಡಿಯಾ ಮುಂದೆ ಏನೇನೋ ಸುಳ್ಳು ಆರೋಪ ಹೇಳತ್ತಾಳ, ಏನೇನೋ ಸ್ಟೇಟ್ಮೆಂಟ್ ಕೊಡತ್ತಾಳ. ಅದೆಲ್ಲ ಸುಳ್ಳು ಸುದ್ದಿ. ನಮ್ಮವ್ವ ಮದುವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡ್ಯಾಳ ನಮಗೆ. ಆ ಸಪೋರ್ಟ್ ಮಾಡಿದ್ದೆಲ್ಲ ಪ್ರೂಫ್ ನನ್ನ ಕಡೆ ಐತಿ, ಅಪ್ಲೋಡ್ ಮಾಡ್ತೀನಿ ಅಂತ ನಾನು ನಿಮಗೆಲ್ಲ ತಿಳಿಸ್ತೇನೆ ಅಂತ. ಅದೇನೇನು ಪ್ರೂಫ್ ಅಂತಂದು.
ಈಗ ಯಾರ ಮಾತು ಕೇಳಿ ಹಂಗೆ ಮಾಡತ್ತಾಳ ಗೊತ್ತಿಲ್ಲ, ಯಾರು ಮೈಂಡ್ ವಾಶ್ ಮಾಡ್ಯಾರಂತೂ ಗೊತ್ತಿಲ್ಲ. ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮುಕಳೆಪ್ಪ ಕರ್ಕೊಂಡು ಹೋಗ್ಯಾನ ಅಂತ ಹೇಳತ್ತಾರ. ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ, ಏನು ಮಾಡಿಲ್ಲ. ನಾ ಸ್ವ ಇಚ್ಛೆಯಿಂದ ಇವ್ರ ಕಡೆ ಬಂದೀನಿ. ಆಮೇಲೆ ನನಗೆ, ನನ್ನ ಗಂಡಗೆ, ನನ್ನ ಗಂಡನ ಫ್ಯಾಮಿಲಿಗೆ ಏನಾದರೂ ಅಪಾಯ ಆದ್ರೆ ಕಾನೂನಿಂದ ನಂಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ.
ಹೀಗೆ ಗಾಯತ್ರಿ ಹೇಳೋದಕ್ಕೂ ಒಂದು ಕಾರಣ ಇದೆ. ಮದುವೆಯಾಗಿ 3 ತಿಂಗಳ ಬಳಿಕ ಇದೀಗ ಈಕೆಯ ವಿವಾಹವನ್ನು ಲವ್ ಜಿಹಾದ್ ಎಂದು ಹೇಳಿ ಸಂಘ ಪರಿವಾರ ಅಖಾಡಕ್ಕೆ ಇಳಿದಿದೆ. ಗಾಯತ್ರಿಯ ತಾಯಿಯನ್ನು ಭೇಟಿಯಾಗಿದೆ. ದೂರು ಕೊಡುವಂತೆ ಅವರ ಮೇಲೆ ಒತ್ತಡ ಹಾಕಲಾಗಿದೆ ಎಂದು ಗಾಯತ್ರಿ ಹೇಳಿಕೆ ನೀಡಿದ್ದಾರೆ. ಮುಂಡಗೋಡು ನೋಂದಣಿ ಕಚೇರಿಗೆ ಹೋಗಿ ಸಂಘ ಪರಿವಾರ ಆಕ್ರೋಶ ವ್ಯಕ್ತಪಡಿಸಿದೆ. ನೋಂದಣಿ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡಿದೆ. ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡಿದೆ. ಮುಕಳೆಪ್ಪ ಸುಳ್ಳು ದಾಖಲೆ ನೀಡಿದ್ದಾನೆ, ಹಿಂದೂ ಧರ್ಮವನ್ನು ವಿಡಿಯೋಗಳಲ್ಲಿ ಅವಮಾನಿಸ್ತಾ ಇದ್ದಾನೆ, ಹಿಂದೂ ಯುವತಿಯರನ್ನು ಪ್ರೀತಿಸಿ ಬಲೆಗೆ ಬೀಳಿಸಿ ವಂಚಿಸ್ತಾ ಇದ್ದಾನೆ ಎಂದೆಲ್ಲ ದೂರಿನಲ್ಲಿ ಹೇಳಲಾಗಿದೆ. ಸದ್ಯ ಮುಕಳೆಪ್ಪ ಊರು ಬಿಟ್ಟು ಹೋಗಿದ್ದಾರೆ ಎಂದು ವರದಿಯಾಗಿದೆ. ಈ ನಡುವೆ ಮದುವೆಯ ನಂತರ ತಾಯಿಯ ಜೊತೆಗೆ ಮೊಬೈಲ್ ಫೋನಲ್ಲಿ ಆಡಿದ ಮಾತನ್ನು ಗಾಯತ್ರಿ ಬಿಡುಗಡೆಗೊಳಿಸಿದ್ದಾರೆ. ತನ್ನ ತಾಯಿ ತನ್ನ ಮದುವೆಗೆ ವಿರೋಧ ವ್ಯಕ್ತಪಡಿಸಿಲ್ಲ, ಇತರರು ತನ್ನ ಮೇಲೆ ಹಾಕ್ತಾ ಇರುವ ಒತ್ತಡವನ್ನೆಲ್ಲ ಆ ತಾಯಿ ಮಾತಿನ ನಡುವೆ ಹೇಳಿರುವುದು ಬಿಡುಗಡೆಗೊಳಿಸಿದ ಆ ವಿಡಿಯೋದಲ್ಲಿದೆ.
ನಮಸ್ಕಾರ ರೀ ಫ್ರೆಂಡ್ಸ್, ನಮ್ಮ ತಂದೆ ತಾಯಿ ನನ್ನ ಗಂಡ ಮುಕಳೆಪ್ಪ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ, ಏನು ಜೀವ ಬೆದರಿಕೆ ಹಾಕ್ಯಾರಂತ, ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನೋ ಕಂಪ್ಲೇಂಟ್ ಕೊಟ್ಟಾರಂತ. ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ, ಪ್ರೂಫ್ ನೋಡ್ಕೊಂಬರ್ರಿ ಅದನ್ನ.
ಮದುವೆ ಆಗಿಲ್ಲ, ಹಂಗ ಮನ್ಯಾಗ ಇಟ್ಕೊಂಡಾರ ಅಂತ ಹರಾಜ ಮಾಡ್ಲು. ಈಗ ನಿನ್ನ ಕಡೆ ಬಿಟ್ಟಿದ್ದ ಅವ್ರು ಇಲ್ಲ, ನಿನ್ನ ಮಗಳ ಬಾಳೆ ತಿಳ್ಕೊಂಡಿ ಹರಾಜ ಮಾಡ ಅಂದಾರ.
ಸುಮ್ಮನೆ ಇದ್ದು ಬಿಡ್ಬೇವಾ.
ಈಗ ನಾ ಏನಂತ ಹರಾಜ ಮಾಡ್ಲಿ, ನೀ ಹೇಳ.
ಏನ್ ಹರಾಜ್ ಗಿರಾಜ್ ಏನ್ ಮಾಡಕ್ ಹೋಗ್ಬೇಡ, ಸುಮ್ಮನೆ ಉಳಿದ್ ಬಿಡು. ಅವರೆಲ್ಲ ಅವ್ರಿಗೆ news ಬೇಕಾಗೈತಿ, ಸುಮ್ಮನೆ ಹಿಂಗ್ ಮಾಡ್ಕೊಂತ ಹೊಕ್ಕಾರ ಅವ್ರು.
ಸುಮ್ಮನೆ ಉಳ್ಯಾಕ ಅವ್ರ ನನ್ನ ಬಿಡವಲ್ರಿ ಇಲ್ಲಿ.
ಒಂದು ಕಡೆ ನಿತಿನ್ ಶಿವಾಂಶ್ನನ್ನು ಮದುವೆಯಾಗುವ ಸುಹಾನ ಸೈಯದ್ ಅವರನ್ನು ಬೆಂಬಲಿಸ್ತಲೇ ಮತ್ತು ಆ ಮದುವೆಗೆ ಸ್ವಾಗತವನ್ನು ಕೋರುತ್ತಲೇ ಅದೇ ತಂಡ ಮುಕಳೆಪ್ಪ ಗಾಯತ್ರಿ ಮದುವೆಯನ್ನು ಲವ್ ಜಿಹಾದ್ ಎಂದು ಹೇಳುತ್ತಾ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಪ್ರಶ್ನಿಸಬೇಕಾದದ್ದು ಈ ಹಿಪಾಕ್ರಸಿಯನ್ನು. ಹಿಂದೂ ಯುವಕನೊಂದಿಗೆ ಮುಸ್ಲಿಂ ಯುವತಿಯ ಮದುವೆಗೆ ಚಪ್ಪಾಳೆ ತಟ್ಟುವವರಿಗೆ ಮುಸ್ಲಿಂ ಯುವಕನ ಜೊತೆ ಹಿಂದೂ ಯುವತಿಯ ಮದುವೆಯನ್ನು ವಿರೋಧಿಸುವುದಕ್ಕೆ ಅರ್ಹತೆಯೇ ಇರೋದಿಲ್ಲ. ಒಂದನ್ನು ಲವ್ ಜಿಹಾದ್ ಹಾಗೆ ಹೀಗೆ ಎಂದು ಹೇಳುತ್ತಾ ಇನ್ನೊಂದರ ಬಗ್ಗೆ ಸಂತಸ ಪಡುವುದು ಧರ್ಮದ್ವೇಷವಲ್ಲದೆ ಬೇರೇನೂ ಅಲ್ಲ. ಸದ್ಯ ಪ್ರಶ್ನಿಸಬೇಕಾದದ್ದು ಈ ಧರ್ಮದ್ವೇಷವನ್ನು, ಈ ಹಿಪಾಕ್ರಸಿಯನ್ನು. ಪ್ರೀತಿ ಕುರುಡು ಅನ್ನುತ್ತೇವೆ. ಹರೆಯದ ಹೆಣ್ಣು ಮತ್ತು ಗಂಡಿನ ನಡುವೆ ಪ್ರೀತಿ ಚಿಗುರೋದಕ್ಕೆ ಕಾರಣವೇ ಬೇಕಿರೋದಿಲ್ಲ. ಧರ್ಮ ಅದಕ್ಕೆ ಕಾರಣವೂ ಆಗಿರೋದಿಲ್ಲ. ಇನ್ನೊಂದು ಧರ್ಮದ ಹೆಣ್ಣನ್ನು ಪ್ರೀತಿಸಿ ಅಥವಾ ಮೋಸ ಮಾಡಿ ಮದುವೆಯಾಗಿ ಮತಾಂತರ ಮಾಡುವಂತೆ ಇಸ್ಲಾಂ ಎಲ್ಲೂ ಬೋಧಿಸಿಲ್ಲ. ಹಾಗೆ ಬೋಧಿಸುವುದು ಧರ್ಮವೇ ಅಲ್ಲ. ಸಾಮಾಜಿಕವಾಗಿ ಸಹಜವಾಗಿರುವ ಪ್ರೀತಿ ಪ್ರೇಮವನ್ನು ಹಿಂದೂ ಮುಸ್ಲಿಂ ಎಂದು ವಿಭಜಿಸಿ ಅದರಲ್ಲಿ ಒಂದನ್ನು ಅಪರಾಧ ಮತ್ತು ಇನ್ನೊಂದನ್ನು ಸ್ವಾಗತಾರ್ಹ ಎಂದು ಪಟ್ಟಿ ಮಾಡುವುದು ಸತ್ಯಕ್ಕೆ ಎಸಗುವ ಅಪಚಾರ, ಧರ್ಮದ್ರೋಹದ ಕೆಲಸ. ಸಮಾಜವನ್ನು ಹಿಂದೂ ಮುಸ್ಲಿಂ ಎಂದು ವಿಭಜಿಸುವುದಕ್ಕೆ ಇಂತಹ ಮದುವೆಗಳನ್ನು ದುಷ್ಕರ್ಮಿಗಳು ಟೂಲಾಗಿ ಬಳಸ್ತಾರೆ.
ನಿಜವಾಗಿ ಇಂತಹ ಮದುವೆಗಳಿಗೂ ಧಾರ್ಮಿಕ ಬೋಧನೆಗಳಿಗೂ ಸಂಬಂಧವೇ ಇರೋದಿಲ್ಲ. ಮುಕಳೆಪ್ಪ ಮದುವೆಯನ್ನು ಲವ್ ಜಿಹಾದ್ ಹಾಗೆ ಹೀಗೆ ಎಂದು ವಿರೋಧಿಸ್ತಾ ಇರುವವರೇ ಸುಹಾನ ಸೈಯದ್ ಮದುವೆಯ ಆಯ್ಕೆಯನ್ನು ಚಪ್ಪಾಳೆ ತಟ್ಟಿ ಸ್ವಾಗತಿಸ್ತಾ ಇದ್ದಾರೆ ಅನ್ನೋದೇ ಇವರ ಹಿಪಾಕ್ರಸಿಯನ್ನು ಸ್ಪಷ್ಟಪಡಿಸುತ್ತೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.